ಆಕಾಶದಲ್ಲಿ ಒಂದು ಬೆಳಕು, ಕಾಡಿನ ನಡುವೆ ಮೂಡುವ ಮೂರು ಜ್ಯೋತಿಗಳು. ಲಕ್ಷಾಂತರ ಭಕ್ತರ ಕಣ್ಣುಗಳಲ್ಲಿ ಭಕ್ತಿ, ಹೃದಯಗಳಲ್ಲಿ ಅಯ್ಯಪ್ಪನ ನಾಮ. ಈ ಕ್ಷಣ ಕೇವಲ ಬೆಳಕು ಅಲ್ಲ, ಇದು ಸ್ವಾಮಿ ಅಯ್ಯಪ್ಪನ ಸಾಕ್ಷಾತ್ ಉಪಸ್ಥಿತಿ. ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ 2026ರ ಮಕರ ಜ್ಯೋತಿ ಮತ್ತು ಮಕರ ವಿಳಕ್ಕು ದಿನಾಂಕ, ಸಮಯ, ಮಹತ್ವ ಮತ್ತು ಮಕರ ಜ್ಯೋತಿ ಮತ್ತು ಮಕರ ವಿಳಕ್ಕುವಿನ ನಿಜವಾದ ವ್ಯತ್ಯಾಸ ಏನು ಅಂತ. ಮಕರ ಸಂಕ್ರಾಂತಿ ದಿನ ಕೇರಳದ ಶಬರಿಮಲೆ ಸನ್ನಿಧಾನದಲ್ಲಿ ಅತ್ಯಂತ ಭವ್ಯವಾಗಿ ಆಚರಿಸಲ್ಪಡುವ ಪವಿತ್ರ ಕ್ಷಣವೇ ಮಕರ ಜ್ಯೋತಿ ಮತ್ತು ಮಕರ ವಿಳಕ್ಕು. ಇದು ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದವನ್ನು ಭಕ್ತರು ಕಣ್ಣಾರೆ ನೋಡುವ ಅದ್ಭುತ ಕ್ಷಣ ಅಂತಲೇ ಹೇಳಬಹುದು. ಲಕ್ಷಾಂತರ ಅಯ್ಯಪ್ಪ ಮಾಲಾಧಾರಿಗಳು 41 ದಿನಗಳ ವ್ರತ, ನಿಯಮ, ಸಂಯಮದ ನಂತರ ಈ ಕ್ಷಣಕ್ಕಾಗಿ ಶಬರಿಮಲೆಗೆ ತಲುಪುತ್ತಾರೆ. 2025 2026ರ ಶಬರಿಮಲೆ ಯಾತ್ರೆ 2025ರ ನವೆಂಬರ್ 16ರಂದು ಮಂಡಲ ಪೂಜೆಯೊಂದಿಗೆ ಆರಂಭವಾಗಿತ್ತು. ಈ ಯಾತ್ರೆ 2026ರ ಜನವರಿ 14ನೇ ತಾರೀಕು ಬುಧವಾರ ಮಕರ ಜ್ಯೋತಿಯ ದರ್ಶನದೊಂದಿಗೆ ಪೂರ್ಣಗೊಳ್ಳುತ್ತದೆ. ಮಕರ ಜ್ಯೋತಿಯ ದಿನಾಂಕ 14 ಜನವರಿ 2026 ಬುಧವಾರ. ಮಕರ ಸಂಕ್ರಾಂತಿಯ ಆರಂಭದ ಕ್ಷಣ ಮಧ್ಯಾಹ್ನ 3:13. ಸಾಂಪ್ರದಾಯಿಕ ನಂಬಿಕೆಯಂತೆ ಸಂಕ್ರಾಂತಿ ಕ್ಷಣದ ನಂತರವೇ ಮಕರ ಜ್ಯೋತಿ ಗೋಚರಿಸುತ್ತದೆ. ಹಾಗಾದರೆ ಈ ಮಕರ ಜ್ಯೋತಿ ಅಂತ ಅಂದರೆ ಏನು? ಶಬರಿಮಲೆ ದೇವಸ್ಥಾನದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿರುವ ಪೊನ್ನಂಬಲಮೇಡು ಬೆಟ್ಟದ ಮೇಲೆ ಗೋಚರಿಸುವ ಪವಿತ್ರ ಬೆಳಕನ್ನೇ ಮಕರ ಜ್ಯೋತಿ ಅಂತ ಕರೆಯಲಾಗತ್ತೆ. ಭಕ್ತರ ನಂಬಿಕೆಯ ಪ್ರಕಾರ ಈ ಜ್ಯೋತಿ ಸ್ವಾಮಿ ಅಯ್ಯಪ್ಪನ ದಿವ್ಯ ರೂಪ. ಮಾಲೆಯನ್ನು ಧರಿಸಿದ ಅಯ್ಯಪ್ಪ ಮಾಲಾಧಾರಿಗಳಿಗೆ ಈ ಕ್ಷಣ ಸಾಕ್ಷಾತ್ ಅಯ್ಯಪ್ಪನ ದರ್ಶನದಂತೆ. ಇದು ಮಕರ ಜ್ಯೋತಿ. ಮಕರ ವಿಳಕ್ಕು ಅಂತ ಅಂದರೆ ಏನು ಅಂತ ನೋಡೋದಾದರೆ, ಮಕರ ವಿಳಕ್ಕು ಮಲಯಾಳಂ ಕ್ಯಾಲೆಂಡರ್ನಂತೆ ಮಕರ ಮಾಸದ ಮೊದಲ ದಿನ ಶಬರಿಮಲೆ ಸನ್ನಿಧಾನದಲ್ಲಿ ಆಚರಿಸಲಾಗುವ ಪವಿತ್ರ ಹಬ್ಬ. ಮಕರ ಅಂದರೆ ಮಕರ ರಾಶಿ, ವಿಳಕ್ಕು ಅಂತ ಅಂದರೆ ಬೆಳಕು. ಈ ದಿನ ಭಕ್ತರು ಎರಡು ಪವಿತ್ರ ಬೆಳಕುಗಳನ್ನು ಕಾಣ್ತಾರೆ. ಆಕಾಶದಲ್ಲಿ ಗೋಚರಿಸುವ ಮಕರ ಜ್ಯೋತಿ ಒಂದು, ಇನ್ನೊಂದು ಪೊನ್ನಂಬಲಮೇಡುವಿನ ಕಾಡಿನಿಂದ 3 ಬಾರಿ ಕಾಣಿಸುವ ಮಕರ ವಿಳಕ್ಕು. ಈ ಎರಡೂ ಬೆಳಕುಗಳು ಅಯ್ಯಪ್ಪನ ಉಪಸ್ಥಿತಿಯ ಸಂಕೇತ ಅಂತಲೇ ಹೇಳಬಹುದು. ಮಕರ ಜ್ಯೋತಿ ಮತ್ತು ಮಕರ ವಿಳಕಿನ ವ್ಯತ್ಯಾಸ ಏನು ಅಂತಂದರೆ, ಮಕರ ಜ್ಯೋತಿ ಆಕಾಶದಲ್ಲಿ ಗೋಚರಿಸುವ ದಿವ್ಯ ಬೆಳಕು, ಇನ್ನು ಮಕರ ವಿಳಕ್ಕು ಅಂತಂದರೆ ಪೊನ್ನಂಬಲಮೇಡು ಬೆಟ್ಟದಲ್ಲಿ 3 ಬಾರಿ ಕಾಣಿಸುವ ಪವಿತ್ರ ಜ್ಯೋತಿ. ಆದರೆ ಭಕ್ತರ ದೃಷ್ಟಿಯಲ್ಲಿ ಎರಡೂ ಕೂಡ ಒಂದೇ, ಅಯ್ಯಪ್ಪನ ಆಶೀರ್ವಾದ.
ಇನ್ನು ಮಕರ ಜ್ಯೋತಿಯ ದಿನ ಪಂದಳದಿಂದ ತಂದ ಪವಿತ್ರ ಆಭರಣಗಳಿಂದ ಅಯ್ಯಪ್ಪ ಸ್ವಾಮಿಗೆ ತಿರುವಾಭರಣ ಅಲಂಕಾರ ಮಾಡಲಾಗತ್ತೆ. ಈ ಆಭರಣಗಳನ್ನು ಭವ್ಯ ಮೆರವಣಿಗೆಯಲ್ಲಿ ಶಬರಿಮಲೆಗೆ ತರ್ತಾರೆ. ಜನರ ನಂಬಿಕೆಯಂತೆ ಈ ಸಮಯದಲ್ಲಿ ಗರುಡನು ಶಬರಿಮಲೆ ಪ್ರದಕ್ಷಿಣೆಯನ್ನು ಹಾಕ್ತಾನೆ. ಅದು ವಿಷ್ಣುವಿನ ರೂಪವೆಂದು ಹೇಳಲಾಗತ್ತೆ. ಇನ್ನು ಮಕರ ವಿಳಕ್ಕು ಕೇವಲ ಹಬ್ಬ ಮಾತ್ರವಲ್ಲದೆ ಇದೊಂದು ನಂಬಿಕೆಯ ಪಯಣ ಅಂತಲೇ ಹೇಳಬಹುದು. ಇದು ಭಕ್ತಿಯನ್ನು ಕೂಡ ಬಲಪಡಿಸುತ್ತೆ, ಸಮುದಾಯವನ್ನು ಒಗ್ಗೂಡಿಸುತ್ತದೆ, ಸಂಪ್ರದಾಯವನ್ನು ಜೀವಂತವಾಗಿರಿಸುತ್ತೆ. 2026ರ ಮಕರ ಜ್ಯೋತಿ ಮತ್ತು ಮಕರ ವಿಳಕ್ಕು ಭಕ್ತರಿಗೆ ಭಕ್ತಿ, ಶ್ರದ್ಧೆ ಮತ್ತು ದೈವಿಕ ಆಶೀರ್ವಾದವನ್ನು ನೀಡುವ ಅತ್ಯಂತ ಪವಿತ್ರ ದಿನ ಆಗಿದೆ ಅಂತ ಹೇಳಬಹುದು. ಸ್ವಾಮಿಯೇ ಶರಣಮಯ್ಯಪ್ಪ. ನಿಮ್ಮೆಲ್ರಿಗೂ ಕೂಡ ಸ್ವಾಮಿ ಅಯ್ಯಪ್ಪನ ದಿವ್ಯ ಕೃಪೆ ಸದಾ ಇರಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.